ಎಲ್ಲರಿಗೂ ನಮಸ್ಕಾರ. ನೀವೆಲ್ಲರೂ ಒಮ್ಮೆಯಾದರೂ ಮೈಸೂರಿನ ದಸರಾ ಮಹೋತ್ಸವದಲ್ಲಿ ಭವ್ಯವಾದ ಆನೆ ಮೆರವಣಿಗೆ ನೋಡಿರ್ತೀರ. ಅದರಲ್ಲಿ ಅಂಬಾರಿ ಹೊತ್ತು ಬಹಳ ಜನಪ್ರಿಯತೆ ಪಡೆದ ಆನೆ ಅಭಿಮನ್ಯು. ಅವನ ಜೊತೆಗೆ ಭೀಮಾ, ಏಕಲವ್ಯ ಸೇರಿದಂತೆ ಅನೇಕ ಆನೆಗಳು ದಸರಾ ಮಹೋತ್ಸವದಲ್ಲಿ ಭಾಗಿಯಾಗಿದ್ದವು. ಈ ಆನೆಗಳೆಲ್ಲ ಮತ್ತಿಗೋಡು ಆನೆ ಶಿಬಿರದಿಂದ ಬರುತ್ತವೆ. ಮತ್ತಿಗೋಡು ಆನೆ ಶಿಬಿರವು ಕರ್ನಾಟಕದ ಕೊಡಗು ಜಿಲ್ಲೆಯ ತಿತಿಮತಿ ಸಮೀಪದಲ್ಲಿ ನಾಗರಹೊಳೆ ವನ್ಯಜೀವಿ ಅಭಯಾರಣ್ಯದ ಅಡಿಯಲ್ಲಿ ಇದೆ. ಇದು 2024ರ ಮಾರ್ಚ್ 11ರಂದು ಸಾರ್ವಜನಿಕರಿಗೆ ಪ್ರವೇಶ ನೀಡಲು ಅಧಿಕೃತವಾಗಿ ತೆರೆಯಲ್ಪಟ್ಟಿತು. ಇದಕ್ಕೂ ಮೊದಲು ಇದು ಕೇವಲ ಆನೆಗಳ ತರಬೇತಿ ಮತ್ತು ವಾಸದ ಸ್ಥಳವಾಗಿತ್ತು. ಕರ್ನಾಟಕದಲ್ಲಿ ದುಬಾರೆ ಮತ್ತು ಸಕ್ಕರೆ ಬೈಲು ಶಿಬಿರಗಳ ಜೊತೆ ಮತ್ತಿಗೋಡು ಕೂಡ ಇದೀಗ ಒಂದು ಪ್ರಮುಖ ಪ್ರವಾಸಿ ಆಕರ್ಷಣೆಯಾಗಿದ್ದು, ಪ್ರವಾಸಿಗರಿಗಾಗಿ ಸುರಕ್ಷತಾ ಬೇಲಿಗಳು, ವೀಕ್ಷಣಾ ಸ್ಥಳ, ಮಾಹಿತಿ ಕೇಂದ್ರ, ಪಾರ್ಕಿಂಗ್ನಂತಹ ಮೂಲಭೂತ ಸೌಲಭ್ಯಗಳನ್ನು ಇಲ್ಲಿ ಅಭಿವೃದ್ಧಿಪಡಿಸಲಾಗಿದೆ. ಪ್ರತಿದಿನ ಬೆಳಗ್ಗೆ 9ರಿಂದ 10:30ರ ನಡುವೆ ಪ್ರವಾಸಿಗರಿಗೆ ಶಿಬಿರಕ್ಕೆ ಪ್ರವೇಶ ದೊರೆಯುತ್ತದೆ. ನಂತರ ಆನೆಗಳನ್ನು ಅರಣ್ಯಕ್ಕೆ ಬಿಡಲಾಗುತ್ತದೆ. ಸಂಜೆ 4ರಿಂದ 5:30ರ ನಡುವೆ ಆನೆಗಳು ಮತ್ತೆ ಶಿಬಿರಕ್ಕೆ ಹಿಂತಿರುಗುತ್ತವೆ. ಪ್ರವೇಶ ಶುಲ್ಕ ವಯಸ್ಕರಿಗೆ 100 ರೂಪಾಯಿ, ಮಕ್ಕಳಿಗೆ 50 ರೂಪಾಯಿ. ಇಲ್ಲಿನ ಮಾವುತರು ಪ್ರತಿದಿನ ಆನೆಗಳಿಗೆ ಸ್ನಾನ ಮಾಡಿಸಿ ಆಹಾರ ನೀಡುತ್ತಾರೆ. ಕಾಲಿಗೆ ಇರುವ ಸರಪಳಿಯಿಂದ ಚರ್ಮಕ್ಕೆ ಗಾಯವಾದರೆ ಬೇವಿನ ಎಣ್ಣೆ ಹಚ್ಚುವಂತಹ ಪಾರಂಪರಿಕ ಚಿಕಿತ್ಸೆಯನ್ನು ಅನುಸರಿಸುತ್ತಾರೆ. ಇದು ಪ್ರಾಕೃತಿಕ ಶುದ್ಧೀಕರಣ ಮತ್ತು ರೋಗ ನಿರೋಧಕ ವಿಧಾನವಾಗಿದೆ. ಶಿಬಿರವು ಅರಣ್ಯ ಪ್ರದೇಶದ ಒಳಗೆ ಇರುವುದರಿಂದ ಅಲ್ಲಿ ವಾಸಿಸಲು ಯಾವುದೇ ವಸತಿ ಸೌಲಭ್ಯಗಳಿಲ್ಲ. ಪ್ರವಾಸಿಗರು ಕೊಡಗು ಅಥವಾ ಮೈಸೂರಿನಲ್ಲಿ ವಾಸ್ತವ್ಯ ಹೂಡಿ ದಿನದ ಭೇಟಿ ನೀಡಬಹುದು. ಈ ಶಿಬಿರವು ಪ್ರಕೃತಿಯ ಮಡಿಲಲ್ಲಿ ಆನೆಗಳೊಂದಿಗೆ ಸಮಯ ಕಳೆಯಲು ಅತ್ಯುತ್ತಮ ಸ್ಥಳವಾಗಿದೆ. ನೀವು ಪ್ರಕೃತಿಯನ್ನು ಪ್ರೀತಿಸುವವರು ಅಥವಾ ಆನೆಗಳ ಬಗ್ಗೆ ಆಸಕ್ತಿ ಹೊಂದಿರುವವರು ಇದ್ದರೆ ಮತ್ತಿಗೋಡು ಆನೆ ಶಿಬಿರಕ್ಕೆ ಒಂದು ಬಾರಿ ಭೇಟಿ ಕೊಡಿ. ಈ ವಿಡಿಯೋ ನಿಮಗೆ ಉಪಯೋಗವಾಗಿದ್ದರೆ ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.